ಮುಸುದಾದ.
ಇದು ಮಕ್ಳು ಹೊಡಿಯಕ್ಕೆ ಯೂಸ್ ಐತೆ. ನೈತಾ ಮಮ್ಮಿ?
ಮುರಿದು ಹೋಯ್ತಾರೆ.
ಹೋಗ್ಯಾವ, ಮುಗ್ದಾಯ್ತು.
ಅಡ್ಡು ಮನ ತಿಂದು ತಿನ್ನೋದು ನೋಡ್ಕೊಂಡು ತಿನ್ನು ನೋಡಿದಿ. ಹೆಂಗೆ ತಗೊಳ್ಳ ಇವತ್ತ ಪ್ರೀತಿ ವೀಣಾ.
Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾವೆಲ್ಲ ಚೆನ್ನಾಗಿದ್ದೀವಿ. ಇವತ್ತು ಶುಕ್ರವಾರ. ಸೊ ಬೆಳಿಗ್ಗೆ ಟೈಮು ಏಳು ಗಂಟೆ ಆಗಿದೆ. ನಾನು ಸ್ವಲ್ಪ ಒಲೆಗೆ ಉರಿ ಹಾಕ್ತಾಯಿದ್ದೆ. ಒಂದೊಂದು ಸಲ ನಮ್ಮಪ್ಪನೇ ಉರಿ ಹಾಕಿರ್ತಾರೆ, ಅಂದರೆ ಒಂದೊಂದು ಸಲ ಹಾಕಿರಲ್ಲ. ಸೌದೆ ಇಲ್ಲೇ ಇರುತ್ತಲ್ವ, ಈ ಕೂರಂಬೆಳೆ ಅಂತ ಹೇಳ್ತೀವಿ ನಮ್ಮ ಕಡೆ. ಇದಂತೂ ಜಸ್ಟ್ ಒಂದು ಹತ್ತು ನಿಮಿಷಕ್ಕೇ ನೀರು ಕಾಯ್ದುಬಿಡುತ್ತೆ. ಗೀಸರಲ್ಲೂ ಕೂಡ ಅಷ್ಟು ನೀರು ಚೆನ್ನಾಗಿ ಕಾದಿರುತ್ತಲ್ವ ಹತ್ತು ನಿಮಿಷಕ್ಕೆ, ಬಟ್ ಕಾಯ್ದುಬಿಟ್ಟಿರುತ್ತೆ. ಇದಂತೂ ಕಡಾಯ ಒಂಬತ್ತು ಚೋರ್ಗೆ ಹಿಡಿಯುತ್ತೆ. ನಮ್ಮಮ್ಮ ಅಷ್ಟು ದೊಡ್ಡ ಕಡಾಯನ ಹಾಕ್ಸಿದ್ದಾರೆ. ಸೊ ಹಾಗಾಗಿ ನೀರಿಗೂ ಚೆನ್ನಾಗಿರೋ ಸೌದೆ ಆದರೆ ಮಾತ್ರ ಬೇಗ ಕಾಯೋದು, ಇಲ್ಲಾಂದರೆ ಕಾಯೋದೇ ಇಲ್ಲ. ಒಂದು ಸಲ ಒಂದು ಕಡಾಯ ನೀರು ಕಾಯಿಸ್ಬಿಟ್ರೆ ಮೂರು ಜನ ಸ್ನಾನ ಮಾಡ್ಬೋದು. ಅಂದರೆ ಬಾಣ್ತಿನಲ್ಲೆಲ್ಲ ಉಯ್ಯೋದಕ್ಕೆ ಮಗುಗೆ ಮತ್ತು ಬಾಣ್ತಿಗೆಲ್ಲ ಅಂತ ಹೇಳ್ಬಿಟ್ಟು ಅಂತ ಆವಾಗಲೇ ಅಷ್ಟು ದೊಡ್ಡ ಕಡಾಯ ಹಾಕ್ಸಿರೋದು. ನಾನು ಅಲ್ಲೇ ಓಡಾಡಿಕೊಂಡು ಸ್ವಲ್ಪ ಒಲೆ ಉರಿ ಹಾಕ್ತಾಯಿದ್ದೀನಿ. ನಮ್ಮಮ್ಮ ಹಿಂದ್ಗಡೆ ಸ್ವಲ್ಪ ಬಟ್ಟೆಗಳು ತೊಳಿತಾಯಿದ್ರು. ಹಾಗಾಗಿ ಫಸ್ಟು ಸ್ನಾನ ಮಾಡೋಣ ಅಂತ ಹೇಳ್ಬಿಟ್ಟು ಅಂತ ಒಲೆಗೆ ಉರಿ ಹಾಕ್ತಾಯಿದ್ದೀನಿ. ಬೇರೆ ದಿನಗಳಲ್ಲಿ ಸ್ವಲ್ಪ ಲೇಟಾಗಿ ಸ್ನಾನ ಮಾಡಿದ್ರು ಸೋಮವಾರ ಮತ್ತು ಶುಕ್ರವಾರ ಅಂತೂ ಬೆಳಗ್ಗೆನೇ ಸ್ನಾನ ಮಾಡಿ ಪೂಜೆ ಮಾಡಿಬಿಟ್ಟನ ತಿಂಡಿ ತಿನ್ನುವಂಥದ್ದು, ಬೇರೆ ಕೆಲಸಗಳು. ಅಂದರೆ ಫಸ್ಟು ನಾನು ಪ್ರತಿದಿನ ಡೈಲಿ ಸ್ನಾನ ಮಾಡಿ ಪೂಜೆ ಮಾಡಿನೇ ಬೇರೆ ಕೆಲಸಗಳು ಮಾಡ್ತಾಯಿದ್ದು. ಸೊ ಇವಾಗ ಹುಷಾರಿಲ್ಲದೆ ಇರೋ ಟೈಮಿಂದ ಒಂದು ಅಂದರೆ ಒಂದು ಆರು ತಿಂಗಳಾಯಿತು ನನಗೆ ಆಪ್ರೇಷನ್ ಆಗಿ. ಬಟ್ ಇನ್ನೂ ಹಂಡ್ರೆಡ್ ಪರ್ಸೆಂಟ್ ಕ್ಯೂರ್ ಅಂತ ಹೇಳೋಕ್ಕಾಗ್ತಾಯಿಲ್ಲ. ಹಾಗಾಗಿ ನಾನಿನ್ನೂ ಕೆಲವೊಂದು ದಿನಗಳು ಸ್ನಾನ ಸ್ಕಿಪ್ ಆಗುತ್ತೆ. ಇದೊಂದು ಮಿಷಿನ್ ಇದೆ ನಮ್ಮ ಮನೆಯಲ್ಲಿ, ಹಾಗೆ ಇದೆಲ್ಲ ಬೋರ್ದು. ಅಂದರೆ ಜಾಸ್ತಿ ನೀರು ಹಾಕ್ಬಾರ್ದಲ್ವ, ಹಾಗಾಗಿ ಗಾಯಕ್ಕೆ ಅಂತೇಳ್ಬಿಟ್ಟು ಒಂದೊಂದು ದಿನ ಸ್ನಾನ ಸ್ಕಿಪ್ ಆಗುತ್ತೆ. ಸೊ ಇವಾಗ ಆಯಿತು. ಇದು ಹಿಂದ್ಗಡೆ ಡೋರ್ದು ಕ್ಲೋಸ್ ಮಾಡಿಬಿಡ್ತೀವಿ, ಸುಮ್ಮನೆ ಧೂಳಾಗುತ್ತೆ ಅಂತ ಹೇಳ್ಬಿಟ್ಟು ಅಂತ. ನೀರಂತೂ ಕಾದಿದೆ. ಇನ್ನೂ ಒಂದು ಸ್ವಲ್ಪ ಒಂದು ಅರ್ಧ ಗಂಟೆ ಅಂತೂ ಎದ್ದು ಓಡಾಡ್ತೀನಿ. ಯಾಕಂದರೆ ಏನು ಕೆಲಸ ಮಾಡಲ್ಲ ಅದರಲ್ಲೂ ಇನ್ನೂ ಜಾಸ್ತಿ ಸೋಮಾರಿ ಆಗಿಬಿಡ್ತೀನಿ ಅಂತ ಹೇಳ್ಬಿಟ್ಟು ಅಂತ ಸ್ವಲ್ಪ ಹಿಂದೆ ಓಡಾಡ್ತೀನಿ ಮತ್ತು ಮುಂದೆ ಓಡಾಡ್ತೀನಿ. ನಮ್ಮ ಮನೆ ಮುಂದೆ ಎಲ್ಲ ವಿಶಾಲವಾಗಿ ಜಾಗ ಇರೋದ್ರಿಂದ ಅದರಲ್ಲೂ ಡೈರೆಕ್ಟ್ ಬಿಸಿಲು ಬೀಳುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ನಮ್ಮ ಮನೆ ಬಾಗಿಲಿಗೆ ಡೈರೆಕ್ಟು ಬಿಸಿಲು, ಸೂರ್ಯನ ಕಿರಣಗಳು ಚೆನ್ನಾಗಿ ಬೀಳುತ್ತೆ. ಹಾಗೆ ಇಲ್ಲೊಂದು ಪರಂಗಿ ಹಣ್ಣಿತ್ತು, ಇದನ್ನೆಲ್ಲನೂ ಕಿತ್ತು ಇಡ್ತಾ ಇದ್ದೀನಿ. ನನಗೆ ವೇಸ್ಟ್ ಮಾಡೋದು ಇಷ್ಟ ಆಗಲ್ಲ. ಹಾಗಾಗಿ ಯಾವ ಹಣ್ಣಿರುತ್ತೆ, ಯಾವ ತರಕಾರಿ ಸೊಪ್ಪಿರುತ್ತೆ, ಸೊ ಅದನ್ನು ನಮ್ಮ ಸುತ್ತಮುತ್ತ ಇರೋದನ್ನೇ ಯೂಸ್ ಮಾಡ್ಕೋಬೇಕು ಅನ್ನೋದು ನನ್ನ ಪಾಲಿಸಿ. ಹಾಗಾಗಿ ಅದನ್ನು ಕಿತ್ತಿ ಇಟ್ಟೆ. ಇಲ್ಲೆಲ್ಲ ಬೆಳಗ್ಗೆ ಟೈಮಲ್ಲಿ ಹಕ್ಕಿಗಳು, ಗಿಳಿ ಮತ್ತು ಕೋಗಿಲೆ ಎಲ್ಲ ಕಾಣಿಸುತ್ತೆ. ನೋಡೋದಕ್ಕೆ ಒಂಥರ ಚೆನ್ನಾಗಿರುತ್ತೆ. ಅಂದರೆ ನೇಚರ್ನ ಇಷ್ಟಪಡೋ ಅಂಥವ್ರು ಸಾಮಾನ್ಯವಾಗಿ ಹಳ್ಳಿನ ಇಷ್ಟಪಡ್ತಾರೆ. ಸೊ ಇನ್ನು ಸೀಬೆ ಹಣ್ಣಿತ್ತು, ಇಷ್ಟೊಂದು ಸೀಬೆ ಹಣ್ಣಿತ್ತಲ್ಲ ಅಂತ ಹೇಳ್ಬಿಟ್ಟು ಅಂತ ಕೆಳಗಡೆ ಎಲ್ಲ ಬಿದ್ದಿದೆ. ನಾನೇ ಕಿತ್ಕೊಡು, ಏನಾದರೂ ಮಾಡೋಕ್ಕಾಗತ್ತೆ ಅಂತ ಹೇಳ್ದೆ ನಮ್ಮಮ್ಮಂಗೆ. ಹಾಗಾಗಿ ನಮ್ಮಮ್ಮ ಕಿತ್ಕೊಡ್ತಾಯಿದಾರೆ. ಅಂದರೆ ಹೋದವರು ಬಂದವರು ಎಲ್ಲ ಕಿತ್ಕೊಂಡು ತಿಂತಾರೆ. ಸೊ ಇನ್ನು ಹಸಿ ಹಕ್ಕಿಗಳೆಲ್ಲ ತಿಂದಿರುತ್ತೆ, ಮತ್ತು ಇನ್ನೂ ತುಂಬ ವೇಸ್ಟು ಆಗುತ್ತೆ. ಬಟ್ ಏನೂ ಮಾಡೋಕ್ಕಾಗಲ್ಲ. ಇದು ವೈಟ್ ಸೀಬೆಹಣ್ಣು, ರುಚಿಯಾಗಿರುತ್ತೆ.
ಮೂರು ಮಂಕ್ರಿ ಹಣ್ಣು ಬಿದ್ದೋಗಿದ್ದು, ಮೂರು ಮಂಕ್ರಿ ಇತ್ತು. ಅಲ್ಲಂಗೆ ತಗೊಳ ಇವತ್ತ ಪ್ರೀತಿ ವೀಣಾ.
ಇನ್ನು ಪೂಜೆಗೆ ದಾಸವಾಳದ ಹೂ ಕಿತ್ಕೊಳ್ಳೋಣ ಅಂತ ಬಂದೆ. ನಮಗೆ ಇಲ್ಲಿ ಹೂವೆಲ್ಲ ಬೇಕು ಅಂದರೆ ಸಿಗೋದಿಲ್ಲ, ಸಾಲಿಗ್ರಾಮಕ್ಕೆ ಹೋಗಬೇಕು, ಆರರಿಂದ ಏಳು ಕಿಲೋಮೀಟ್ರು. ಸೊ ಅದಕ್ಕಿಂತ ಬೆಸ್ಟ್ ಈ ರೀತಿ ಗಿಡಗಳನ್ನ ಹಾಕ್ಕೊಳ್ಳೋದು. ನನಗೂ ಅಷ್ಟೇ ಗಿಡಗಳು ಬೆಳೆಸೋದು ಅಂದರೆ ತುಂಬಾ ಇಷ್ಟ. ನಾವೇ ಬೆಳೆಸಿದ್ದು ಹೂವಿನಲ್ಲಿ ದೇವ್ರ ಪೂಜೆ ಮಾಡೋದು ಇನ್ನೂ ಇಷ್ಟ. ಮತ್ತು ಗಿಡಗಳಲ್ಲಿ ಹೂ ನೋಡೋದಕ್ಕೂ ನಂಗೆ ಇಷ್ಟ ಆಗುತ್ತೆ. ಬಟ್ ಹೂ ಮುಡ್ಕೊಳ್ಳೋಕೆ ನಂಗೆ ಅಷ್ಟು ಇಷ್ಟ ಇಲ್ಲ. ಎಲ್ಲಾದರೂ ಹೊರಗಡೆ ಹೋದರೆ ನಾನು ಮುಡ್ಕೊತೀನಿ ಅಷ್ಟೇ, ಮನೆಯಲ್ಲಿದ್ರಂತೂ ನಾನು ಅಷ್ಟಾಗಿ ಹೂವೆಲ್ಲ ಮುಡ್ಕೊಳ್ಳೋಕೆ ನಂಗೆ ಇಷ್ಟ ಆಗಲ್ಲ. ಸೊ ಇದು ಕೆಂಪು ದಾಸವಾಳನೂ ಚೆನ್ನಾಗಿದೆ. ಇದನ್ನು ಒಂದೇ ಒಂದಿತ್ತು ಕಿತ್ಕೊಂಡೆ. ಅಂದರೆ ನೀರೆಲ್ಲ ಹಾಕಿ ಕರೆಕ್ಟಾಗಿ ಸ್ವಲ್ಪ ಔಷಧಿ ಗೊಬ್ಬರ ಎಲ್ಲ ಹಾಕಿದ್ರೆ ನೆಲದಲ್ಲಂತೂ ಗಿಡಗಳು ತುಂಬಾ ಚೆನ್ನಾಗಿ ಬರುತ್ತೆ. ಇದೆಲ್ಲ ಮ್ಯಾಟ್ಗಳನ್ನ ತೊಳೆದು ಹಾಕಿದ್ದಾರೆ. ಈ ಮ್ಯಾಟ್ಗಳೆಲ್ಲ ನಾನೇ ಹಾಕಿರೋದು ಅವಾಗ. ತುಂಬ ಚೆನ್ನಾಗಿ ಹಾಕ್ತಿದ್ದೆ, ಈಗಂತೂ ಹಾಕ್ತಾಯಿಲ್ಲ. ಎಷ್ಟೊಂದು ಮ್ಯಾಟ್ಗಳು ಹಾಕಿದ್ದೀನಿ, ನಮ್ಮ ಮನೆಯಲ್ಲೇ ಫಸ್ಟ್ ಹಾಕಿರೋ ಅಂಥದ್ದು. ಇಲ್ಲಿ ಮಾವಿನ ಹಣ್ಣದೆಲ್ಲ ಈಚು ಬಂದಿದೆ. ನಮ್ಮದು ಮಾವಿನ ಹಣ್ಣು ತುಂಬಾ ಚೆನ್ನಾಗಿರುತ್ತೆ. ಇವಾಗೆಲ್ಲ ಕಾಯಾಗಿದೆ. ಹಾಗೆ ಇಲ್ಲೆಲ್ಲ ನುಗ್ಗೆಕಾಯಿ ಇದೆ, ಎಷ್ಟೊಂದು ನುಗ್ಗೆಕಾಯಿ, ಎಷ್ಟೆಷ್ಟು ದಪ್ಪ ಇದೆ ಅಂದರೆ ನುಗ್ಗೆಕಾಯಿ ಕಿತ್ಕೊಂಡೇ ಇರಲಿಲ್ಲ ನಾನು. ಇವಾಗ ಹಿಂದೆ ಬಂದಿದ್ನಲ್ಲ, ಹೇಳ್ತಾ ಇದ್ದೆ ಇದೆಲ್ಲ ಕಿತ್ಕೋ, ಸುಮ್ಮನೆ ಏನಕ್ಕೆ ಹಿಂಗೆ ಬಿಟ್ಕೊಂಡಿದ್ಯಾ, ದಪ್ಪ ಆಗುತ್ತೆ ಇನ್ನೂ ಅಂತ ಹೇಳ್ಬಿಟ್ಟು ಅಂತ ನಮ್ಮ ಅಮ್ಮಂಗೆ ಹೇಳ್ತಾ ಇದ್ದೆ. ಎರಡು ನುಗ್ಗೆ ಮರದಲ್ಲೂ ಕೂಡ ಈ ಕಡೆ ಸೈಡು ಇತ್ತು. ಅಂದರೆ ಹಳ್ಳಿಗಳ ಕಡೆ ಹಿಂಭಾಗದಲ್ಲೆಲ್ಲ ಈ ಥರ ಜಾಗ ಇರುತ್ತೆ, ಏನಾದರೂ ಒಂದು ಹಾಕೋಬೋದು. ಆದರೆ ಸಿಟಿನಲ್ಲಿ ಏನು ನಮಗೆ ಎಷ್ಟಿರುತ್ತೋ ಅಷ್ಟೇ ಸ್ಪೇಸ್. ಇದು ಕರ್ಬೇವಿನ ಮರ, ಇದು ಎಷ್ಟು ಚೆನ್ನಾಗಿ ಎಷ್ಟು ದೊಡ್ಡದಾಗಿದೆ ಅಂತ. ಇಲ್ಲಿ ನಮಗೊಂದು ಔಟ್ಸೈಡ್ ಒಂದು ಟಾಯ್ಲೆಟ್ ಇದೆ. ಹಾಗೆ ಇದು ಪಕ್ಕದ ಮನೆಯವರು ಹೊಗೆ ಸೊಪ್ಪಿನ ಕೆಲಸಗಳು ಮಾಡ್ತಾಯಿದ್ದಾರೆ. ಹಳ್ಳಿಗಳ ಕಡೆ ಅಂತೂ ಒಂದಲ್ಲ ಒಂದು ಕೆಲಸ ಅಂತೂ ಇದ್ದೇ ಇರುತ್ತೆ.
ಆ ಪರಂಗಿ ಗಿಡ ಅಂದ್ಕೊಂಡ್ರು ಮೂರ.
ಇಲ್ಲಿ ನುಗ್ಗೆ ಸೊಪ್ಪು ಐತಲ್ಲ, ನುಗ್ಗೆ ಸೊಪ್ಪು ಇದು ಕಿತ್ಬಿಟ್ಟು ಸಾಂಬಾರು ಮಾಡಕೈತಿರ್ಲಿಲ್ವಾ?
ಹ್ಞೂ, ಬಾರ ತೋಟದಲ್ಲದೆ ಸೊಪ್ಪು ತೋಟದ ಕಾಯಿ ಬಿಡಕಲ್ಲ ಅದು ಫಾರಮ್ದು.
ಹಾ,
ಅಲ್ಲದೆ ಸೊಪ್ಪು ಚೆನ್ನಾಗದೆ ಅಲ್ವಲ್ಲ.
ಇದು ಪುದೀನ ಸೊಪ್ಪು.
ಹ್ಮ್ ಪುದೀನ ಸೊಪ್ಪದು ಪರಂಗಿ
ಇದೇನ್ ಸೈಜ್ಗಳು ಇದು?
ಪುದೀನ ಸೊಪ್ಪು ಅದಕ್ಕೆ
ಇವೇನಕ್ಕೆ ಸೈಜ್ಗಳು?
ಉಳ್ಕೊಡವ ಮನೆ ಕಟ್ಟಿ ಮುಂದ್ಗಡೆ ಮನೆ ಮಾಡ್ಬಿಟ್ಟು ಉಳ್ಕೊಡು.
ಪರಂಗಿಕಾಯಿ ಇಷ್ಟೊಂದು ಇದಾಗದೆ, ಪರಂಗಿಕಾಯಿ.
ಹಾ ಹ್ಮ್ ಮಣ್ಣಾಕಿದು ಇವು ಸಪ್ಪೆ ಎಲ್ಲ ಇವು ನೀರು ಹಾಕಿಲ್ವಲ್ಲ ಸಾಂಬಾರದಲ್ಲ ಈಗ ಎಲ್ಲ ನಾನು ಈಗ ಮನೆ ಸೊಸೆ ಹಾಕ್ತೆ ತಂದಿ ನೀರ. ಈ ಬಟ್ಟೆ ಜಾಸ್ತಿನ ಅವನೇ ಹೋಗ್ತಾರೆ. ಹಾ.
ಇದು ಇದು ಶುಗರ್ಗೆ ಒಳ್ಳೇದು ಅಂತಾರಲ್ಲ, ಇವು ತಿನ್ನು.
ತಿಂದಾರಂತವ.
ಹ್ಞೂ,
ಮನೆ ಬಟ್ಟೆ ತಡ ತಿಂತೀನಿ ಹಂಗಾರೆ.
ದಿನ ಒಂದೊಂದು ತಿಂತಾರೆ, ಇದು ಶುಗರ್ಗೇನೋ ಒಳ್ಳೇದು ಅಂತ. ಅಲ್ಲೆಲ್ಲ ಪಾಟ್ಗಳೆಲ್ಲ ಹಾಕೊಂಡವ್ರೆ.
ನಿಮ್ಮ ಹಣ ಒತ್ತಿಗೆ ತಪ್ಪಿಲ್ಲ. ಕೆಳ್ಳೆ ಕೊಟ್ಟಿದ್ಲು ಮನೆ ತಾವು ಕಿತ್ಕೊಂಡು ಹೋಗಲ್ಲ ಅಂತ, ಅದು ಏನು ಬೀಜ ಆಗ್ಬಿಟ್ಟದೆ. ಮಣ್ಣು ಕಿತ್ಕಿತೆ.
ಇಷ್ಟು ದಾಸವಾಳದ ಹೂವು ತೊಗೊಬಂದೆ. ಇನ್ನೂ ಇದೆ, ಬಟ್ ಗಿಡದಲ್ಲೇ ಇರಲಿ, ಚೆನ್ನಾಗಿರುತ್ತೆ, ಸಾಕು ಇಷ್ಟು ಹೂವು ಅಂತ ಹೇಳ್ಬಿಟ್ಟು ಇಷ್ಟು ಮಾತ್ರ ತೊಗೊಂಡು ಹೋಗ್ತಾಯಿದ್ದೀನಿ. ಹಾಗೆಯೇ ಇನ್ನೂ ಒಂದು ಬುಟ್ಟಿಯಷ್ಟು ಸೀಬೆಹಣ್ಣಿತ್ತು, ಇದನ್ನು ತೊಗೊಂಡು ಹೋಗ್ತಾಯಿದ್ದೀನಿ. ಚೆನ್ನಾಗಿದೆ ಸೀಬೆಹಣ್ಣು, ಬಿಸಿಲಿಗೆ ಸ್ವಲ್ಪ ಡಾರ್ಕ್ ಕಲರ್ನೆಸ್ ಅಂತ ಅನ್ನಿಸ್ತಾ ಇದೆ. ಇವಾಗ ತಂದು ಇಟ್ಟೆ. ಟೈಮು ಆಲ್ರೆಡಿ ಎಂಟೂವರೆ ಆಗಿರಬೇಕು. ಫಸ್ಟು ಸ್ನಾನ ಮಾಡಿ ಪೂಜೆ ಮಾಡಿಬಿಟ್ಟು ಆಮೇಲೆ ಬೇರೆ ಏನಾದರೂ ಮಾಡೋಕ್ಕಾಗತ್ತೆ ಅಂತ ಹೇಳ್ಬಿಟ್ಟು ಅಂತ. ನೋಡಿ, ನಮ್ಮ ಸಚು ಇಲ್ಲಿ ಮಲ್ಕೊಂಡಿದ್ದಾನೆ. ಇಲ್ಲೇ ನಾನು, ನಮ್ಮ ಸಚು, ನಮ್ಮಮ್ಮ ಮೂರು ಜನನೂ ಮಲ್ಕೋತೀವಿ. ಇದು ದೊಡ್ಡದಾಗಿದೆ ಬೆಡ್ಡು. ಟೈಮು ಎಂಟೂವರೆ. ಸ್ನಾನ ಮಾಡ್ಕೊಬಂದೆ. ಸೊ ನಾನು ಜಸ್ಟು ಮಾಯ್ಶ್ಚರ್ ಒಂದು ಅಪ್ಲೈ ಮಾಡ್ತೀನಿ ಅಷ್ಟೇ. ಬಟ್ ಹೊರಗಡೆ ಹೋದರೆ ಸನ್ಸ್ಕ್ರೀನ್ ಲೋಷನ್ ಹಾಕ್ತೀನಿ. ಏನೋ ಸನ್ಸ್ಕ್ರೀನ್ ಲೋಷನ್ ಹಾಕಿದ್ರು ಒಂದು ರೀತಿ ಬೂದು ಬಡ್ಕೊಂಡಂಗೆ ಅಂತ ಅನಿಸುತ್ತೆ. ಸನ್ಸ್ಕ್ರೀನು ಕೂಡ ನಾನು ಜಾಸ್ತಿ ರೆಗ್ಯುಲರಾಗಿ ಹಾಕಲ್ಲ, ಬಟ್ ಹೊರಗಡೆ ಹೋದರೆ ಹಾಕ್ತೀನಿ. ಇವಾಗಂತೂ ಜಾಸ್ತಿ ಬಿಸಿಲಿಗೆಲ್ಲ ಹೋಗ್ತಾಯಿಲ್ಲ ಅಲ್ವಾ, ಹಾಗಾಗಿ ತುಂಬ ಟ್ಯಾನ್ ಅಂತ ಅನ್ನಿಸ್ತಾ ಇಲ್ಲ. ಸೊ ಯಾರೆಲ್ಲ ವೃಷಭ ರಾಶಿ ರೋಹಿಣಿ ನಕ್ಷತ್ರ ಇದ್ದೀರಾ ಅವರು ಶುಕ್ರವಾರ ಮಾಡಿದ್ರೆ ಬೆಸ್ಟ್ ವಾರನ. ಯಾಕಂದರೆ ಶುಕ್ರ ಅಧಿಪತಿಯಾಗಿರೋದ್ರಿಂದ ದೇವರು ಲಕ್ಷ್ಮಿ ಬರುತ್ತೆ. ಹಾಗಾಗಿ ನನ್ನ ರೀತಿ ಯಾರು ವೃಷಭ ರಾಶಿ ರೋಹಿಣಿ ನಕ್ಷತ್ರ ಇದ್ದೀರಾ ಅವರು ಯಾವುದೇ ವಾರ ಮಾಡದೇ ಇದ್ರೂ ಅಟ್ಲೀಸ್ಟ್ ಶುಕ್ರವಾರ ಮಾಡಿ ಒಳ್ಳೆಯದಾಗುತ್ತೆ. ಸಾಮಾನ್ಯವಾಗಿ ಶುಕ್ರವಾರ ಅಂತೂ ಎಲ್ಲರೂ ಮಾಡೇ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ, ಯಾಕಂದರೆ ಲಕ್ಷ್ಮೀ ವಾರ ಅಲ್ವಾ, ಹಾಗಾಗಿ. ಇನ್ನು ನಮ್ಮಮ್ಮ ಉಪ್ಪಿಟ್ಟು ಮಾಡಿದರು. ನೀ ಇಲ್ಲಿ ಬಂದರೆ ನನಗೆ ಊಟ ಸ್ವಲ್ಪ ಹೆವಿ ಅಂತಲೇ ಅನಿಸುತ್ತೆ, ಅದರಲ್ಲೂ ಕೆಲಸನೂ ಏನೂ ಮಾಡಲ್ಲ. ಬಟ್ ನಮ್ಮಮ್ಮಂಗೆ ಜಾಸ್ತಿ ಇಕ್ಕಿ ಇಕ್ಕಿ ಅಭ್ಯಾಸ ಹಾಗೆ ಇಕ್ಬಿಡ್ತಾರೆ. ಇನ್ನು ಮಧ್ಯಾಹ್ನಕ್ಕೆ ಸೊಪ್ಪಿನ ಸಾಂಬಾರು, ಅನ್ನ. ಅಂದರೆ ನಮ್ಮಮ್ಮ ಉಪ್ಸಾರು ಮೂರು ನಾಲ್ಕು ರೀತಿ ಮಾಡ್ತಾರೆ, ಚೆನ್ನಾಗಿ ಮಾಡ್ತಾರೆ. ನಮ್ಗೆ ಆ ರೀತಿ ಎಲ್ಲ ಮಾಡೋದಕ್ಕೆ ಬರೋದಿಲ್ಲ. ಇನ್ನು ಮಧ್ಯಾಹ್ನ ಮಲ್ಕೊಂಡಿರ್ತೀವಿ, ನಾನು ಒಂದು ಕಡೆ ಮಲಗಿರ್ತೀನಿ, ನನ್ನ ಮಗ ಒಂದು ಕಡೆ ಮಲಗಿರ್ತಾನೆ. ಸಂಜೆ ಟೈಮು ಸೀಬೆ ಹಣ್ಣಿತ್ತಲ್ವ, ಸೊ ಅದನ್ನೇ ಚಾಟ್ಸ್ ರೀತಿ ಮಾಡಿಕೊಡ್ತೀನಿ ಅಂತ ಹೇಳ್ಬಿಟ್ಟು ಅಂತ ಕಟ್ ಮಾಡಿಕೊಂಡು ಫಸ್ಟು ಚೆನ್ನಾಗಿ ವಾಶ್ ಮಾಡಿಬಿಟ್ಟು ಈ ಥರ ಕಟ್ ಮಾಡ್ಕೊತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ನಿಮಗೆ ಏನಾದ್ರೂ ಈ ಥರ ತಿನ್ನಬೇಕು ಅಂತ ಅನಿಸಿದ್ರೆ ಹೆಲ್ತಿಯಾಗಿ ಡಯಟ್ ಮಾಡೋರ್ಗಿರ್ಬೋದು ಅಥವಾ ಸಲಾಡು ಆ ಥರ ಮಾಡ್ಕೋತಾರಲ್ಲ ಆ ರೀತಿಯವ್ರಿಗೆ, ಮತ್ತು ನೈಟ್ ಸ್ವಲ್ಪ ಲೈಟಾಗಿರಲಿ ಅಂತ ಇಷ್ಟಪಡೋ ಅಂಥವ್ರು ಈ ರೀತಿ ಮಾಡ್ಕೋಬೋದು. ನಾನಿಲ್ಲಿ ಸುಮಾರು ಒಂದು ಏಳರಿಂದ ಎಂಟು ಸೀಬೆಹಣ್ಣು, ಹಾಗೆಯೇ ಸ್ವಲ್ಪ ತೆಂಗಿನಕಾಯಿ ತುರಿ, ಕ್ಯಾರೆಟು, ನಿಂಬೆಹಣ್ಣು, ಸೌತೆಕಾಯಿ, ಮತ್ತು ಈರುಳ್ಳಿ, ಟೊಮೊಟೊ ಹಣ್ಣೆಲ್ಲ ತೊಗೊಂಡಿದ್ದೀನಿ. ಸ್ವಲ್ಪ ಖಾರದ ಪುಡಿ, ಅಂದರೆ ರೆಡ್ ಚಿಲ್ಲಿ ಪೌಡ್ರು ಕೂಡ ಹಾಕೋಬೋದು. ನಮ್ಮ ಮನೆಯಲ್ಲಿ ರೆಡ್ ಚಿಲ್ಲಿ ಪೌಡ್ರು ಇರಲಿಲ್ಲ, ಹಾಗಾಗಿ ಇದು ಮಾಮೂಲಿ ಖಾರದ ಪುಡಿನೇ ಹಾಕ್ತಾ ಇರೋವಂಥದ್ದು. ಹಾಗೆ ಸ್ವಲ್ಪ ಉಪ್ಪು. ಸುಮ್ಮನೆ ವೇಸ್ಟ್ ಆಗುತ್ತೆ ಅಂತ ನಾನು ಮಾಡ್ತಾಯಿದ್ದೀನಿ ಅಷ್ಟೇ. ಯಾಕಂದರೆ ಮಾಮೂಲಿ ಸೀಬೆ ಹಣ್ಣಾದರೆ ಎಷ್ಟು ತಿನ್ನೋಕ್ಕಾಗುತ್ತೆ, ಒಂದು ಎರಡು ತಿನ್ಬೋದು ಅಷ್ಟೇ. ಇನ್ನು ಸೌತೆಕಾಯಿ ಸಿಪ್ಪೆ ತೆಗೆದ್ಬಿಟ್ಟು ಇದ್ರ ಜೊತೆಗೆ ಹಾಕಿದ್ದೀನಿ. ನಮ್ಮ ಸಚ್ಚು ಕ್ಯಾರೆಟ್ ತುರಿದು ಹಾಕಿದ್ದಾನೆ. ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಒಂದೆರಡು ಸ್ಪೂನಷ್ಟು ಸಾಸಿವೆ ಮತ್ತು ಕರ್ಬೇವಿನ ಸೊಪ್ಪು ಹಾಕಿ ಒಗ್ಗರಣೆ ಕೊಟ್ಟರೆ ರುಚಿ ಚೆನ್ನಾಗಿರುತ್ತೆ. ಇದರಲ್ಲಿ ಎರಡು ಟೈಪ್ ಮಾಡ್ಕೋಬೋದು, ನಾನು ಹೇಳ್ತೀನಿ ರೀ. ನಾನು ಇದರಲ್ಲಿ ಸ್ವಲ್ಪ ಮಾತ್ರ ಸೀಬೆಹಣ್ಣು ಇವತ್ತು ಮಾಡ್ತಾಯಿದ್ದೀನಿ. ಹಾಗೆ ಒಂದೆರಡು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಸೇರಿಸಿದ್ದೀನಿ. ಹಾಗೆ ಒಂದು ಟೊಮೊಟೊ ಹಣ್ಣು ಸೇರಿಸಿದ್ದೀನಿ. ಮಾಮೂಲಿ ನಾವು ಚುರುಮುರಿಗೆಲ್ಲ ಹೇಗೆ ಸೇರಿಸ್ತೀವಿ ಹಾಗೆ ಸೇರಿಸ್ಕೊಳ್ಳೋ ಅಂಥದ್ದು. ಸೊ ನನಗೆ ಇದು ಆಮೇಲೆ ಪಾತ್ರೆ ಚಿಕ್ಕದಾಯಿತು ಅಂತ ಅನ್ನಿಸ್ತು. ಮತ್ತು ಒಂದು ನಿಂಬೆಹಣ್ಣು, ನಿಂಬೆಹಣ್ಣು ಈ ಥರ ಅದರದ್ದು ಸೀಡ್ಸ್ ಎಲ್ಲ ತೆಗೆದ್ಬಿಟ್ಟು ಸೇರಿಸ್ಕೋಬೋದು. ಟೊಮೊಟೊ ಹಣ್ಣು ಬೇಕು ಅಂದರೆ ನೀವು ಇನ್ನೂ ಸೇರಿಸ್ಕೊಳ್ಳಿ. ಅಂದರೆ ಟೊಮೊಟೊ ಹಣ್ಣು ಸೀಡ್ಸ್ ಇರುತ್ತಲ್ವ, ಸೊ ಕಿಡ್ನಿಗೆ ಕಲ್ಲಾಗುವಂಥ ಚಾನ್ಸಸ್ ಇರುತ್ತೆ. ನಂಗೆ ಆಲ್ರೆಡಿ ಒಂದು ಸಲ ಸ್ಟೋನ್ ಆಗಿತ್ತಲ್ಲ, ಹಾಗಾಗಿ ನಾನು ಈ ಟೊಮೊಟೊ ಹಣ್ಣಿನ ಸೀಡ್ಸು ಮತ್ತು ಹಸಿಮೆಣ್ಸಿಕಾಯಿ, ಬದನೆಕಾಯಿ ಇದ್ರೆಲ್ಲ ಸೀಡ್ಸ್ಗಳನ್ನ ಅವಾಯ್ಡ್ ಮಾಡಬೇಕು. ನಾನು ಅಂತಲ್ಲ, ಯಾರೆಲ್ಲ ಕಿಡ್ನಿ ಸ್ಟೋನು ಒಂದ್ಸಲ ಆಗಿರುತ್ತೆ ನೋಡಿ, ಅವರೆಲ್ಲ ಇದನ್ನು ಅವಾಯ್ಡ್ ಮಾಡಿ. ನಾನಿವಾಗ ದೊಡ್ಡ ಪಾತ್ರೆಗೆ ಹಾಕ್ತಾಯಿದ್ದೀನಿ. ಸೊ ಇದು ನಿಮಗೆ ಬೇಕು ಅಂದರೆ ಒಂದೆರಡು ಹಸಿಮೆಣ್ಸಿಕಾಯಿ ಕೂಡ ಸಣ್ಣದಾಗಿ ಕಟ್ ಮಾಡಿ ಸೇರಿಸ್ಕೋಬೋದು, ಉಪ್ಸಾರು ಖಾರ ಸೇರಿಸ್ಕೋಬೋದು. ಬಟ್ ನಾನು ಇವಾಗ ಸಮ್ಮರ್ ಅಲ್ವಾ, ಖಾರ ಎಲ್ಲ ಅಂದರೆ ಹೆವಿ ಅನಿಸುತ್ತೆ ಅಂದ್ಬಿಟ್ಟು ಅಂತ ನಾನು ಸ್ವಲ್ಪ ಇವಾಗ ಖಾರ ಎಲ್ಲ ಕಡಿಮೆ ಮಾಡಿಬಿಟ್ಟಿದ್ದೀನಿ. ಹಾಗಾಗಿ ಅಂದರೆ ಏನಾದರೂ ಗಾಯ ಇದ್ದರೆ ನವೆ ಥರ ಬರುತ್ತಂತೆ ಖಾರದ ಐಟಮ್ಸು ಅವೆಲ್ಲ, ಹಸಿಮೆಣ್ಸಿಕಾಯಿ ಎಲ್ಲ ತಿಂದರೆ. ಹಾಗಾಗಿ ಯಾರು ಏನೇನು ಹೇಳ್ತಾರೆ ಇದನ್ನು ತಿನ್ನಬೇಡ ಅದನ್ನು ತಿನ್ನಬೇಡ ಅಂತ ಹೇಳ್ಬಿಟ್ಟು ಅಂತ, ಸೊ ಅದೆಲ್ಲ ಆದಷ್ಟು ನಾನು ಅವಾಯ್ಡ್ ಮಾಡಿಕೊಂಡೇ ಬಂದಿದ್ದೀನಿ. ಸ್ವಲ್ಪ ಪೂರ್ತಿ ನಾನು ಹುಷಾರಾಗಲಿ ಆಮೇಲೆ ತಿನ್ನೋದಿದ್ದಿದೆ ಅಂತ ಹೇಳ್ಬಿಟ್ಟು ಅಂತ. ಹಾಗಾಗಿ ನಾನಿಲ್ಲಿ ಹಸಿಮೆಣ್ಸಿಕಾಯಿ ಸೇರಿಸಿಲ್ಲ, ಬಟ್ ತುಂಬಾ ಚೆನ್ನಾಗಿರುತ್ತೆ. ಮತ್ತು ಇದು ಸೀಬೆಹಣ್ಣು ಯಾರಿಗೆ ಬಾಯಲ್ಲಿ ಬ್ಲಡ್ ಬರುತ್ತೆ, ಹಲ್ಲೆಲ್ಲ ಉಜ್ಬೇಕಾದ್ರೆ ರಕ್ತ ಬರುತ್ತಲ್ಲ ಅಂಥವ್ರಿಗೆಲ್ಲ ತುಂಬಾ ಬೆಸ್ಟು, ಅದೆಲ್ಲ ಅವಾಯ್ಡ್ ಆಗುತ್ತೆ. ಇದು ನಂದು ಓನ್ ಎಕ್ಸ್ಪೀರಿಯೆನ್ಸು. ನನಗೂ ಅಷ್ಟೇ ಫಸ್ಟು ಬ್ರಷ್ ಮಾಡ್ಬೇಕಾರೆಲ್ಲ ಬ್ಲಡ್ ಬರ್ತಿತ್ತು. ಆವಾಗ ನಾನು ಒಂದು ಕಡೆ ಓದಿದ್ದೆ ಸೀಬೆಹಣ್ಣು ತಿಂದರೆ ಆ ಥರ ಬರಲ್ಲ ಅಂತ ಹೇಳ್ಬಿಟ್ಟು ಅಂತ. ಆಮೇಲೆ ಅದೆಲ್ಲ ಅವಾಯ್ಡ್ ಆಯಿತು. ಸೊ ನೀವು ಒಂದ್ಸಲ ಈ ಥರ ಟ್ರೈ ಮಾಡಿ. ಇದು ಸಂಜೆ ಟೈಮಲ್ಲಿ ಇವಾಗ ಕುತ್ಕೊಂಡು ತಿಂತಾಯಿದ್ದೀವಿ.
ಚೆನ್ನಾಯ್ತಾ ಮಮ್ಮಿ?
ಈಚೆನಲ್ಲಿ ನಮಗೆ ಚೆನ್ನಾಗಿ ಗಾಳಿ ಬರುತ್ತೆ, ಸೊ ಫ್ಯಾನ್ ಬೇಕು ಅಂತ ಅನಿಸಲ್ಲ.
ಚೆನ್ನಾಗಿಲ್ವಾ?
ನಾನಲ್ಲಿ ಎಷ್ಟು ಫ್ಯಾನು ಹಾಕೋತಿದ್ನೋ ಇವಾಗ ಅಷ್ಟು ಸ್ವಲ್ಪ ಕಡಿಮೆ ಮಾಡಿದ್ದೀನಿ.
ಆಯ್ತು, ಕಮ್ಮಿ ತಿನ್ನು.
ಇಲ್ಲಿ ನೋಡು ನುಗ್ಗೆಕಾಯಿ ಎಷ್ಟು ದಪ್ಪ ಇದ್ದು.
ಇದು ಮಕ್ಳು ಹೊಡೆಯಕ್ಕೆ ಯೂಸ್ ಐತೆ. ನೈತಾ ಮಮ್ಮಿ?
ಮುರ್ದು ಹೋಯ್ತಾರೆ
ಹೋಗ್ಯಾವ, ಮುಗ್ದಾಯ್ತು
ಎಲ್ಲ ಕೊಳ್ತ್ಕೊತ ಸುಮ್ಮನೆ ಸರಗ ಹಾಕೊಂಡು ಬೇಡ.
ಅಲ್ವಾ? ಇನ್ನೊಂಚೂರು ಬೈ ತಗೋ, ಇದ್ರಲ್ಲಿ ಹೊಡಿಯೋ ಇನ್ನೊಂಚೂರು.
ಬೇಡ.
ಇಲ್ಲಿ.
ಅಲ್ಲ, ಇಲ್ಲಿಂದ ಇಲ್ಲಿಗೆ ಉಯ್ಯಕ್ಕೆ ಕಷ್ಟವಂತೆ ಸೀಬೆಹಣ್ಣಿನ ಗಿಡಕ್ಕೆ ನೀರು.
ಅಯ್ಯೋ, ಸಾಕು ನಂಗೆ. ಹೋಗೋ ಮಡ್ಕೋಬಿಟ್ಟು ತಿನ್ಕೊಳ್ಳಿ, ಆಯ್ತು. ಗುಡ್ತ ಗುಡ್ತಕ್ಕೆ ಮಡ್ಗು, ಇಲ್ಲಕತ್ ಮಡ್ಗು ಮುಂದಕ್ಕೆ ಅಂತ ಇಲ್ಲಿ ಕೈ ತಗೋ ಬೇಗ, ತಿನ್ನೋ ಗಂಟೆ ಜಮ್ನಿ.
ಇವಾಗ ಕಲ್ಗುಜ್ಜು ಕೊಡ್ತಾ ಇರೋದು. ಸಂಜೆ ಟೈಮ್ ಆರು ಗಂಟೆ ಆಗಿದೆ. ಹಾಲು ಕರೆದ್ಬಿಟ್ಟು ಡೈರಿಗೆ ಹಾಕ್ತಾರೆ. ಹಾಗಾಗಿ ಇಲ್ಲಿ ಕೋಳಿ ಇದೆ, ಒಂದು ಕೋಳಿ ಮತ್ತು ಒಂದು ಹುಂಜ ಇದೆ. ಮೊಟ್ಟೆ ಇಕ್ಕಿದ್ಯಾ ಅಂತ ಅಂದ್ಬಿಟ್ಟು ಅಂತ ನಮ್ಮ ಸಚ್ಚು ನೋಡ್ತಾ ಇದ್ದ.
ಸಣ್ಣದು
ಎರಡು ಮೊಟ್ಟೆ ಇತ್ತು.
ಇದೇ ಒಳ್ಳೇದು.
ನಮ್ಮೂರಲ್ಲಿ ದೊಡ್ಡ ದೊಡ್ಡದದೆ. ನಂಗೆ ಎತ್ಕೊಡು. ನಮ್ಮೂರಲ್ಲಿ ಚಿನ್ನದ ಮ ಇನ್ನೂ ಸಣ್ಣ ಇದ್ದೀರಿ, ಇನ್ನೂ ಅಡವೆ ಕುಡಿಯಕ್ಕೆ ಬರ್ದಿರುವೆ.
ಹಂಗೆ ಕುಡಿಬೇಕು.
ಅವ ಹಿಂಗೆ ಸೀಲ್ಬಿಟ್ಟು ಅದೇ.
ಆಗಲ ಮಾಡ್ಕೊಳ್ಳೋ, ಒಂದ್ ಕೈ ಕುಡ್ಕೊಳ್ಳೋದು
ಹೇ
ನೋಡಲ್ಲಿ ನೋಡಿ, ಇನ್ನೂ ಅದೇ ಕುಡಿಯೋಕೆ ಬಂದಿಲ್ಲ
ಏ ಕುಡಿಯೋಕೆ ಬರಲ್ಲ. ಇನ್ನು ಬಂದಿರಿ ಇನ್ನೂ ಆಡೋದು.
ನೋಡಲ್ಲಿ, ಅಗಲ ಮಾಡ್ಕೋಬೇಕು.
ವಿಡಿಯೋದಲ್ಲೆಲ್ಲ ಈ ಮೊಟ್ಟೆ ತಾನೇ ಹಾಕೋದು ಎಲ್ಲದಕ್ಕೂ. ಹಾ, ನಾನು ವೈಟ್ ಮೊಟ್ಟೆ ಇದಂಗೆ ಹಿಂಗೆ ಹಿಂಗದ್ದು ಅಂತೀನಿ. ಈಗ ಈಗ ಗೊತ್ತಾಯ್ತು. ಕೊಡು.
ನಾನೇ ಕುಡಿತೀನಿ.
ಅಂತ
ಅವಳು ಹುಷಾರಿಲ್ಲ ಅಂತ ನನ್ರಿ ಒಂಥರ ಬುದ್ಧಿ ಅದು ಸಾಕಿಲ್ಲ ನಿನ್ನ. ಅದಕ್ಕೆ ಪಿಂಕು ಬೈಯೋದು.
ಏನಕ್ಕೆ ಬೈದಳ ಅವಳು?
ಆನೆ ಮರಿ ಹಿಂಗೆ ಎಣ್ಣೆ ಒತ್ತಿ ಒತ್ತಿ ಸಾಕ್ತಿರ್ ಗಂಡು ಹೇಳ್ತವದ, ನನ್ನ ಮಗಿಗೆ ಏನು ಮಾಡಲಿಲ್ಲ ನಮ್ಮ ಅಕ್ಕ ಅಂತ.
ಹ್ಞೂ, ಮಾಡ್ದೇನೆ ಅದು ಅಷ್ಟು ಬೆಳಗಿದ್ದ.
ಆನೆ ಮರಿಗೆ ಎತ್ಕೊಂಡು ಎತ್ಕೊಂಡು ತಿರ್ತಿರೋದ ಅಂತ. ಇಲ್ಲ ಹಾಕ್ಬಿಡ ಕಾಲ್ದು ಇದು ಬಕ್ ಕೇಳ್ತದೆ ನೋಡ್ದೆ.
ಈಗ ಇದ್ನೇ ನೀನು ಮೂರು ಸಲ ಹೇಳ್ದೆ.
ಹೆಂಗಾರ ಮಾಡ್ಕೊ, ಹಂಗೇನು
ಬೆಳಗ್ಗೆ ಆಗ ತನಕನೂ ಹೇಳ್ತಾನೆ ಇರ್ತಿದೆ.
ತಕೋ ಕುಡಿ.
ಏ ಅದನ್ನೇ ಎಷ್ಟ್ ಸಲ ಹೇಳ್ದು?
ಒಂದೇ
ಹುಷಾರಿಲ್ದವ್ರು ಕುಡ್ಕೋತೀವ, ನಿನ್ಗೆ ಏನ್ ಮಾಡಕಪ್ಪ.
ಹುಷಾರಿಲ್ಲ ಅನ್ಕೊಂಡು ಎಸ್ ನೀ ಹಂಗೆ ಹೇಳ್ತಾನೆ ಇದ್ರೆ ಹಂಗೆ ಇದ್ಬಿಡುತ್ತೆ. ಏ ಕೆಲಸ ಮಾಡ್ಲಿ ತಕೋ, ನೀ ಬಂದ್ ಮಾಡಯ್ಯ ಅಲ್ಲಿ ಅಲ್ಲಿ ನಾನೇ ಮಾಡ್ಬೇಕಾಯ್ತಲ್ಲನೂ. ಹುಷಾರಿಲ್ಲ ಹುಷಾರಿಲ್ಲ ಅನ್ಕೊಂಡು.
ಅಯ್ಯೋ, ಮನೆ ಗಾಳಿನೇ ಇಲ್ಲ ಕಣವ. ನೋಡ್ದೆ ಹೆಂಗ್ ಕುಡ್ಕೊಂಡ ನೀನು ಕುಡಿತೀಯಲ್ಲ.
ಇಲ್ಲ
ಅಯ್ಯೋ
ಇಲ್ಲ.
ಎಲ್ಲಿಗೆ ಹಾಕ್ಬೇಕು?
ಆ ಕಡೆ.
ನಾಯಿ ತಿನ್ಬರ್ತದೆ. ಕೈ ತೊಳ್ಕೊ,
ಇಷ್ಟು ಮಾಡಕ್ಕೆ
ಕೈ ತೊಳ್ಕೊ, ಕೈ ತೊಳ್ಕೊ. ಬಟ್ಟೆ ತೆಗಿಬೋದ? ಕೈ ತೊಳ್ಕೊ.
ಈ ಬಟ್ಟೆ ಏನಕ್ಕೆ ಹಾಕಿದೆ?
ಒಣಗೋಯ್ತದಲ್ಲಿ ತಕದ ಬಾ ನಂದು ಬಿಸಿಲು.
ಎಲ್ಲಿ ಒಣಗೋದ್ದ?
ಕೈ ಕೈ ಜಾಗ ತೊಳ್ಕೊಂಡು ಬಾ ಚೊಂಬೆಲಿ.
ಇನ್ನು ಹೊಟ್ಟೆ ಹಸಿತಾ ಇರಲಿಲ್ಲ. ಸೀಬೆಕಾಯಿ ಇದಕ್ಕೆ ಸ್ವಲ್ಪ ಕಡಲೆಪುರಿ ಹಾಕೊಂಡು ತಿಂದರೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಅಂತ ಕಡಲೆಪುರಿದು ಹಾಕೊಂಡು ತಿಂತಾಯಿದ್ದೀವಿ. ಅಂದರೆ ಚುರುಮುರಿ ಥರ ಆಗುತ್ತೆ, ಚೆನ್ನಾಗಿರುತ್ತೆ ಇದು ಕೂಡ ಟೇಸ್ಟು. ಸೊ ಟ್ರೈ ಮಾಡಿ. ನಾವು ಇನ್ನು ಹೊಟ್ಟೆ ಫುಲ್ಲಾಗಿತ್ತಲ್ಲ, ಹಾಗಾಗಿ ಇದು ಇನ್ನೊಂದು ಸ್ವಲ್ಪ ತಿಂದ್ಬಿಟ್ಟು ಮತ್ತೆ ಹಾಲು ಕುಡ್ಕೊಂಡು ಮಲ್ಕೊಂಡ್ವಿ.
ಅದು ಚೆನ್ನಾಗಿತ್ತು. ಇದೆ.
ಆಮೇಲೆ ನಮ್ಮಮ್ಮ ಹಾಗೆ ಇರಬಾರ್ದು ಅಂದ್ಕೊಂಡು ಮತ್ತೆ ಓಟ್ಸ್ ಮಾಡಿ ಕೊಟ್ಟಿದ್ರು ಅಷ್ಟೇ.
ಕಡಲೆಪುರಿ ಹಾಕಿರೋದು.
ಸ್ವಲ್ಪ ಓಟ್ಸ್ ತಿಂದೆ ನೈಟು.
ಇದು ಶನಿವಾರ ಬೆಳಿಗ್ಗೆ ಖಾಲಿ ಹೊಟ್ಟೆಗೆ ಎಳ್ನೀರು ಕುಡಿದ್ರೆ ತುಂಬಾ ಒಳ್ಳೆಯದು. ಸೊ ನಮ್ಮ ಸಚ್ಚು ಎಳ್ನೀರು ಕುಡಿಬಾ ಅಂದ ತಕ್ಷಣ ಹೋಗೋನೆ ಅಲ್ಲಿ ಹಿಂದ್ಗಡೆಗೆ, ಅವನು ಕುಡಿತಾ ಇದ್ದ. ಆಮೇಲೆ ನಾನು ಬಂದೆ. ಸೊ ಇವತ್ತು ಈ ಕೆಂಪು ದಾಸವಾಳದ ಗಿಡದಲ್ಲಿ ಸುಮಾರು ಮೂರು ನಾಲ್ಕು ಹೂ ಬಿಟ್ಟಿತ್ತು. ಸೊ ಇದನ್ನು ಏನಾದರೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆಮೇಲಿಂದ ನೋಡ್ತೀನಿ ಏನು ಮಾಡ್ಬೋದು ಅಂತ ಹೇಳ್ಬಿಟ್ಟು ಅಂತ. ಸೊ ನಾನು ಒಂದು ಎಳ್ನೀರು ಕುಡ್ದೆ. ಬೆಳಗ್ಗೆ ಟೈಮು ಎಳ್ನೀರು ಕುಡಿದ್ರೆ ಖಾಲಿ ಹೊಟ್ಟೆಗೆ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಕಿಡ್ನಿ ಸ್ಟೋನು ಮತ್ತು ಸ್ಕಿನ್ನು ಹೆಲ್ತು ಕೂಡ ತುಂಬಾ ಚೆನ್ನಾಗಿರುತ್ತೆ. ಸೊ ಇವಾಗ ಹಿಂದ್ಗಡೆಯಿಂದೆಲ್ಲ ಒಂದು ರೌಂಡ್ ಓಡಾಡಿಕೊಂಡು ಹಾಗೆ ಇನ್ನೂ ಒಂದು ಸೀಬೆ ಹಣ್ಣು ಬಿಟ್ಟಿತ್ತು, ಕಿತ್ಕೊಂಡು ಬಂದೆ. ನಮ್ಮಮ್ಮ ಸಾಂಬಾರಿಗೇನೋ ರೆಡಿ ಮಾಡಿದರು, ಮತ್ತು ತರಕಾರಿ ಎಲ್ಲ ಹಾಕ್ಬಿಟ್ಟು ಫ್ರೈಡ್ ರೈಸ್ ಥರ ಮಾಡಿದರು. ಅಂದರೆ ಚೆನ್ನಾಗಿ ಮಾಡ್ತಾರೆ, ಬಟ್ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಬಿಡ್ತಾರೆ. ನನಗೆ ಇಷ್ಟೊಂದು ಎಣ್ಣೆ ಹಾಕಿದ್ರೆ ಇಷ್ಟ ಆಗಲ್ಲ, ನಾನು ಇಷ್ಟೊಂದು ಎಣ್ಣೆ ಯೂಸ್ ಮಾಡಲ್ಲ. ಏನೋ ನಮ್ಮ ಸಚ್ಚು ಸೊಂಪ ಪುಡಿ ತಿನ್ನಬೇಕು ಅಂತ ಕೇಳ್ಬಿಟ್ಟು ತರಿಸ್ಕೊಂಡು ಅವನು ಎರಡು, ಒಂದು ಪೈನಾಪಲ್ಲು ಮತ್ತು ಇನ್ನೊಂದೇನೋ ಬಟರ್ ಸ್ಕ್ರ್ಯಾಚ್ದು. ಇವನಂತೂ ಕೇಳ್ತಾ ಇರ್ತಾನೆ, ಅದು ತಿನ್ನಬೇಕು ನಾನು ಇದು ತಿನ್ನಬೇಕು ಅಂತ. ನಮ್ಮ ಮನೇಲಿ ಬಸ್ರಿ ಅಂದರೆ ಇವನೇ, ನಾನು ರೇಗಿಸ್ತಾ ಇರ್ತೀನಿ, ಮಗು ಇರದೇ ಇರೋ ಬಸ್ರಿ ಅಂದರೆ ನೀನೇ, ಏನಾದ್ರು ಹೆಣ್ಣಾಗಿದ್ದರೆ ಏನು ಮಾಡಬೇಕಾಗಿತ್ತು ಅಂತ ಹೇಳ್ಬಿಟ್ಟು ಅಂತ. ಇನ್ನು ತಿಂಡಿ ಎಲ್ಲ ಆದಮೇಲೆ ಅವನ್ನ ಕೂರಿಸ್ಕೊಂಡು ಸ್ವಲ್ಪ ಡಿಕ್ಟೇಷನು, ಕನ್ನಡ ಗ್ರಾಮರು ಮತ್ತು ಮ್ಯಾಥ್ಸು ಅದೆಲ್ಲ ಸ್ವಲ್ಪ ಹೇಳ್ಕೊಟ್ಬಿಟ್ಟು ಮಾಡಿಸ್ತೀನಿ. ಯಾಕಂದರೆ ಲಾಸ್ಟ್ ಟೈಮು ಅವನು ಸ್ವಲ್ಪ ಸ್ಕೋರೆಲ್ಲ ಕಮ್ಮಿ ಮಾಡಿದ್ದಾನೆ, ಹೋದ್ಸಲ ನನಗೆ ಹುಷಾರಿಲ್ಲ ಅಂತ ಹೇಳ್ಬಿಟ್ಟು ಅಂತ ಅವನೇ ಓದ್ಕೊಂಡಿರೋದಲ್ವ, ಹಾಗಾಗಿ. ಸೊ ಇವಾಗ ನೈನ್ತು ಮತ್ತು ಬೋರ್ಡ್ ಎಕ್ಸಾಮ್ ಎಲ್ಲ ಇರುತ್ತಲ್ವ, ಅದಕ್ಕೋಸ್ಕರ ಸ್ವಲ್ಪ ಒಂದು ಟೂ ಅವರ್ಸ್ ಅವನ ಹತ್ರ ಪ್ರಾಕ್ಟೀಸ್ ಮಾಡಿಸ್ತೀನಿ. ಸೊ ಫ್ರೆಂಡ್ಸ್, ಇಷ್ಟೇ ಇವತ್ತಿನ ಒಂದು ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.